ಹಾಂ, ಓಕೆ ಸರ್, ರೆಡಿ. ಎತ್ತಾಕಿ ಎತ್ತಾಕಿ.
ಮದೇವಣ್ಣ ಪರಿಚಯ ಮಾಡ್ತಾರೆ. ಚೆನ್ನಾಗಿ ಆಡಿದೆ ಕಣಮ್ಮ, ಚೆನ್ನಾಗಿ ಆಡಿದೆ ಪುಟ್ಟ. ಹಾ, ಏನು ಹೆಚ್ಚು ಮಾಡ್ತಿದ್ದೀರಾ?
ಹಾಂ, ಥೂ, ನಮ್ಗೆ ಡಾಕ್ಟ್ರು ಫೋನ್ ಹೊಡಿತಾ ಕುಂತಾರೆ. ಹಾಕಿ ಹಾಕಿ ಹಾಕಿ, ಇಡಿ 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 ಮೇಡಮ್, ಇಡಿ ಮೇಡಮ್. ಲವ್ ನಿಂತ್ಕೊ, ತೆಗಿಲ್ಲ ನೀನು, ಹೊಡೆದು ಹಾಕ್ಬಿಡ್ತೀನಿ ನಿಂಗೆ. ನಿಂತ್ಕೊ ಅತ್ತಾಗೆ. ಅದೇ ಎದ್ದು ಬಿಡೋದ ಅವರು ಮುಂದಕ್ಕೆ ಹೋಯ್ತಿಲ್ಲ ನೀನು. ಬಾಲ ಹಿಂದೆ ಕಾಲ.
ಹೇಳ್ತಾ ಇದ್ದೀರಾ?
ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಆ ಪರಿಸರವನ್ನು ನಾವು ಸಂರಕ್ಷಣೆಯನ್ನು ಮಾಡಬೇಕು ಅಲ್ವಾ? ಏನು ವಿಶ್ವ ಪರಿಸರ ಸಂರಕ್ಷಣೆ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಸುಮಾರು ನೂರ ಐವತ್ತು ದೇಶಗಳು ಒಂದು ಚಿಂತನೆಯನ್ನು ಮಾಡಿ, ಎಷ್ಟು ದೇಶ? ನೂರೈವತ್ತಕ್ಕೂ ಹೆಚ್ಚು ದೇಶಗಳು ಚಿಂತನೆಯನ್ನು ಮಾಡಿ ಪರಿಸರ ಇದ್ದರೆ ನಾವು ಅಂತಕ್ಕಂಥದ್ದು ಅಲ್ವಾ? ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರು ಪರಿಸರವನ್ನೇ ದೇವರು ಅಂತ ಹೇಳಿದ್ರು. ಗಿಡ ಮರ ಪ್ರಾಣಿ ಪಕ್ಷಿ ಜಲಚರಗಳನ್ನೇ ದೇವರು ಅಂತ ಹೇಳಿದ್ರು ಅಲ್ವಾ? ದೇವರು ಎಲ್ಲಿದ್ದಾನೆ ಅಂದರೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಗುಡಿ ಗುಂಡಾರದಲ್ಲಿ ದೇವರಲ್ಲ, ಪರಿಸರವೇ ದೇವರು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ನಾನು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಲಿಫ್ಟಲ್ಲಿ ಹತ್ತದೆ, ಬರೀ ನಾಲ್ಕೇ ಸೆಕೆಂಡು ಲಿಫ್ಟ್ ಆಗೋಯ್ತು, ಏನು ಮುಗಿದೋಯ್ತು ನನ್ನ ಕತೆ ಅನ್ಕೊಂಡೆ. ಪಕ್ಕದಲ್ಲಿ ನಾಲ್ಕು ಜನ ಹೊಡೀರಿ ಸರ್, ಡೋರ್ ತೆಗೀರಿ ತೆಗೀರಿ ತೆಗೀರಿ. ಎಷ್ಟೇ ಸೆಕೆಂಡು? ಕೇವಲ ಹತ್ತು ಸೆಕೆಂಡಿಗೆ ನಮಗೆ ಆಕ್ಸಿಜನ್ ಗಾಳಿ ಇಲ್ಲದೆ ಇರೋದ್ರಿಂದ ನಾವು ಜೀವನವನ್ನೇ ನಾವು ಇಲ್ಲ ಕೋಟ್ಯಾಂತರ ನಾವು ಏನೇ ವ್ಯವಹಾರ ಮಾಡಿ ಜಗತ್ತನ್ನು ಕಟ್ಟಿ ಒಂದು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡು ನಮಗೆ ಗಾಳಿ ಸಿಗದೇ ಇದ್ದರೆ ನಮ್ಮ ಬ ಜೀವ ಎಂಟೈರ್ ನಮ್ಮ ಲೈಫೇ ಹೊಂಟೋಗ್ಬಿಡ್ತದೆ. ಹಾಗಾಗಿ ಬಂಧುಗಳೇ, ಇವತ್ತು ಪರಿಸರ ಅಂದರೆ ಬರೀ ಗಿಡ ನೆಟ್ಬಿಡೋದೇ ಇಲ್ಲ. ಇವತ್ತು ವಾಯು ಮಾಲಿನ್ಯ ಆಗ್ಬೋದು, ಜಲ ಸಂರಕ್ಷಣೆ ಮಾಡ್ತಕ್ಕಂಥದ್ದಾಗ್ಬೋದು, ನದಿಗಳ ಸಂರಕ್ಷಣೆ ಮಾಡ್ತಕ್ಕಂಥದ್ದಾಗ್ಬೋದು, ಈ ಥರ ಎಲ್ಲ ವಿಷಯಗಳಿಂದ ಒಳಗೊಂಡಂತೆ ಪರಿಸರ ಅಂತಕ್ಕಂಥದ್ದು. ಹಂಗಾಗಿ ಪ್ರಕೃತಿಯ ದೇವರು ಗಿಡ ಮರನೇ ಇವತ್ತು ನಮಗೆ ದೇವರಾಗಿದ್ದಾರೆ ಅಲ್ವಾ? ಆಕ್ಸಿಜನ್ ಕೊಡ್ತಾ ಇದ್ದಾರೆ. ಇವತ್ತು ದೆಹಲಿನಲ್ಲಿ ಒಂದು ಗಂಟೆ ಶುದ್ಧವಾದ ಗಾಳಿ ಇಲ್ಲದೆ ಒಂದು ಗಂಟೆಗೆ ಏಳ್ನೂರ ಐವತ್ತು ರೂಪಾಯಿ ಹಣವನ್ನು ಕೊಟ್ಟು ಗಾಳಿಯನ್ನು ತಗೋತಾ ಇದ್ದಾರೆ ಮನೆಯಲ್ಲಿ.
ನಾನು ಇತ್ತೀಚೆಗೆ ದೆಹಲಿಗೆ ಹೋಗಿದ್ದೆ, ಹಲವಾರು ಬಾರಿ ಹೋಗಿದ್ದೆ. ಇವತ್ತು ಪರಿಸ್ಥಿತಿ ಎಂದಾಗಿದೆ, ಶ್ರೀಮಂತರು ಸೊ ಎಲ್ಲ ಮಾಲಿನ್ಯ ಆಗೋಗಿದೆ ಗಾಳಿ. ಏನು ಸರ್ ಮಾಸ್ಟ್ರೆ, ಲಕ್ಷಾಂತರ ವಾಹನಗಳು, ಜನಸಂಖ್ಯೆ ಎಷ್ಟಿದೆಯೋ ಅದಕ್ಕಿಂತ ಎರಡು ಪಟ್ಟು ವಾಹನಗಳು, ಒಬ್ಬೊಬ್ಬರಿಗೆ ನಾಲ್ಕು ಕಾರು, ಐದು ಕಾರು, ಅಷ್ಟಷ್ಟು ಬೈಕ್ಗಳು, ಆ ದಿವಸದ ಬಣ್ಣದ ಬಟ್ಟೆಗೆ ತಕ್ಕಾಗಿ ಕಾರ್ಗಳು, ಆ ಬಣ್ಣದ ಬಟ್ಟೆಗೆ ತಕ್ಕಾಗಿ ಬೈಕ್ಗಳು. ಏನು ಚಂದ್ರಣ್ಣ, ಈ ಥರ ವ್ಯವಸ್ಥೆ ಆಗಿ ಹೋಗಿದೆ. ಹಂಗಾಗಿ ನಾವು ಸೈಕಲನ್ನು ತುಳಿಯುವಂಥ ಕೆಲಸವನ್ನು ಮಾಡಬೇಕು. ಏನೋ ಸೈಕಲ್, ಅರವಿಂದ್ ಅವರು ಸೈಕಲ್ ತುಳಿದ ಮೇಲೆ ನಾಲ್ಕು ಕೆ ಜಿ ಕಮ್ಮಿ ಆಗಿದ್ದಾರೆ. ಹಾಂ, ಅವರು ನೋಡಿ ಆರೋಗ್ಯ ಉಳಿತು, ಆ ದೇಹದ ತೂಕ ಕಮ್ಮಿ ಆಯಿತು, ಸಮಾಜ ಕಟ್ತಾ ಇದ್ದಾರೆ. ಇವತ್ತು ನಿಮಗೆಲ್ಲ ನೂರಾರು ಗಿಡಗಳನ್ನು ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ನೂರು ಒಂದೊಂದು ಸಸಿ ಲಕ್ಷ ಲಕ್ಷ ಜನಗಳ ಒಂದು ಜೀವವನ್ನು ಉಳಿಸ್ತದೆ ಅಂತಕ್ಕಂಥದ್ದು ಅಲ್ವಾ? ಹಂಗಾಗಿ ಅಂಥ ಉದ್ದೇಶದಿಂದ ನಾವು ಪ್ರತಿಯೊಬ್ಬರು ನೀವು ಸಸಿಗಳನ್ನು ನೆಡ್ತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಹಂಗಾಗಿ ಸ ಯಾವುದೇ ಸರ್ಕಾರಗಳಾಗ್ಬೋದು, ಇವತ್ತು ಸಸಿಗಳನ್ನ ಬೆಳೆಸ್ತಕ್ಕಂಥದ್ದು ನಾವು ಕಾಡಿನ ಅಂಕಿಅಂಶ ನೋಡಿದಂಥ ಸಂದರ್ಭದಲ್ಲಿ ಭಾಳ ಕಡಿಮೆ ಇದೆ. ಹಂಗಾಗಿ ಇನ್ನೂ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು ಹಾಗೂ ಸಂಬಂಧಪಟ್ಟ ನಗರಸಭೆಯವರು, ತೋಟಗಾರಿಕೆ ಇಲಾಖೆಯವರು ಗಿಡ ಮರ ಪರಿಸರದ ಕಡೆ ಹೆಚ್ಚಿನ ಗಮನವನ್ನು ವಹಿಸಿದ್ರೆ ಮಾತ್ರ ಒಂದು ಭವ್ಯವಾದ ಆರೋಗ್ಯಕರವಾದ ಸಮಾಜವನ್ನು ಉಳಿಸೋದಕ್ಕೆ ಸಾಧ್ಯವಾಗ್ತದೆ.